ಗುರುಗಳೇ, ಈಗ ನೈಋತ್ಯಕ್ಕೆ ನೀರು ಹೋಗಂಗ್ ಮಾಡಿದಿರಲ್ಲ, ನೈಋತ್ಯಕ್ಕೆ ಯಾಕೆ ಹೋಗ್ಬೇಕು?
ಹೌದು.
ನೀವು ಒತ್ತಿ ಹೇಳಿರಿ ನೈಋತ್ಯಕ್ಕೆ ನೀರು ಹೋಗಿದೆ.
ಸಿ ಇದನ್ನ ನಾನು ಸುಮಾರು ಒಂದು ಮನೆ ಎರಡು ಮನೆ ನಾನು ಯಾವತ್ತೂ ನಾನು ಪ್ರಾಕ್ಟಿಕಲ್ಗೆ ತಗೊಳ್ಳಲ್ಲ. ಪಬ್ಲಿಸಿಟಿ ಕೊಡ್ಬೇಕಂದ್ರೆ ಕನಿಷ್ಠ ಬಂದ್ರೆ ಒಂದು ನೂರೈವತ್ತು ಇನ್ನೂರು ಮನೆ ಇರಲೇಬೇಕು. ಅದರಲ್ಲಿ ಪ್ರೂವ್ ಆದ್ರೆ ಮಾತ್ರ, ನನಗೆ ಗ್ಯಾರಂಟಿ ಆದ್ರೆ ಮಾತ್ರ ನಾನು ಯೂಟ್ಯೂಬಲ್ಲಿ ಕೊಡ್ತೀನಿ, ಇಲ್ಲಾಂದ್ರೆ ಕೊಡೋದೇ ಇಲ್ಲ.
ಒಂದು ಎರಡು ನೀವು ಯಾವ್ದೋ ಅಕ್ಸೆಪ್ಟ್ ಮಾಡಲ್ಲ, ಅವೆಲ್ಲ ಕಾಮನ್ ಆಗಿ ಆಗ್ಬಿಟ್ಟಿರ್ತದೆ.
ಅದ್ ನಂಬೋಕೆ ಹೋಗಲ್ಲ ನಾನು. ಓಕೆ, ಆಯಾ ಅವೆಲ್ಲ ನಂಬೋಕೆ ಹೋಗಲ್ಲ. ಅವರ ಹಣೆ ಬರಗಳಿರ್ತವೆ. ಯೋಗ ಇದ್ದಾಗ ಡೆವಲಪ್ಮೆಂಟ್ ಆಗಿರ್ತಾರೆ, ಯೋಗ ಇಲ್ದಿದ್ಮೇಲೆ ಏನ್ ಮಾಡ್ತಾರೆ ಅವರು?
ಹೌದು,
ಅದಕ್ಕೆ ಯಾವ ಬಾತ್ರೂಮ್ ಅಲ್ಲಿ ನೈಋತ್ಯದಲ್ಲಿ ನೀರು ಹೋಗುತ್ತೆ, ಸ್ನಾನ ಮಾಡಿರೋ ನೀರು ಹೋಗುತ್ತೆ.
ನೀರು ಹೋಗುತ್ತದೆ,
ಸಿ ಈಗಾಗಲೇ Bath room ಏನೈತೆ, ಸ್ನಾನ ಮಾಡಿರೋ ನೈಋತ್ಯದಲ್ಲಿ ನೀರು ಹೋಗ್ಬೇಕು. ಈ ನೀರು ಹೋಗ್ ಯಾರ್ಯಾರ ಮನೇಲಿ ಹೋಗುತ್ತೆ, ಆ ಮನೇಲೆ ಯಾವ್ಯಾವ ರೀತಿಯ ಒಳ್ಳೆ ಕಾರ್ಯಗಳಾಗ್ತವೆ ಅನ್ನೋದು ಆಗುತ್ತೆ, ಒಳ್ಳೆ ಕಾರ್ಯಗಳಾಗುತ್ತೆ.
ಒಳ್ಳೆ ಕಾರ್ಯಗಳು.
ಬೇಕಂದ್ರೆ ಯಾರು ಬೇಕಾದ್ರೂ ನೀವು ನೋಡ್ರಿ, ನಿಮ್ ನಿಮ್ಮ ಮನೆಗಳಲ್ಲಿ ನೀವು ನೋಡ್ರಿ ಯಾವ ರೀತಿ ಇರುತ್ತೆ ಅಂದ್ರೆ, ಮನೆಯಲ್ಲಿ ಮಗ ಇರ್ತಾನೆ ಅಂತ ಇಟ್ಕೊಳ್ರಿ, ನಿಮ್ಮ ಮಗನೇ ಇರ್ತಾನೆ ಇಟ್ಕೊಳ್ರಿ.
ಸರಿ ಸರಿ ಗುರು,
ನಿಮ್ಗೆ ಬರುವಂತಹ ಸೊಸೆ ಒಳ್ಳೆ ನಾಲೆಡ್ಜು ಸಂಪಾದನೆ ಮಾಡುವಂತಹ ಹುಡುಗಿ ಆಗಿರ್ತಾಳೆ ನಿಮ್ಗೆ ಬರೋ ಸೊಸೆ.
ಸರಿ ಗುರು.
ಆಮೇಲೆ ಒಳ್ಳೆ ಎಜುಕೇಟ್ ಆಗಿ ಸಂಪಾದನೆ ಮಾಡ್ತಿಲ್ಲ ಅಂತ ಹೇಳ್ತಾರಲ್ಲ, ನಾನು ಸಂಪಾದನೆ ಮಾಡಲ್ಲ, ನಾನು ಎಜುಕೇಟೆಡ್ ಆಗಿದ್ರು ಮನೆಯಲ್ಲಿ ಚಪಾತಿ ಮಾಡ್ಕೊಂಡು ಅನ್ನ ಮಾಡ್ಕೊಂಡಿರ್ತೀನಿ, ಮನೆ ನೋಡ್ಕೊಂಡಿರ್ತೀನಿ ಅಂತ ಏನಾರು ಬಂದರೆ ಆ ಹುಡುಗಿ ಹುಟ್ಟಿದ ಮನೆ ಕಡೆಯಿಂದ ಯಾವಾಗ ನೋಡಿದ್ರು ಇನ್ಕಮ್ ಸೋರ್ಸಸ್ ತಗೊಂಡ್ ಬರ್ತಾ ಇರ್ತಾರೆ.
ಹಾ ಹಾ ಹಾ
ಇನ್ಕಮ್ ಸೋರ್ಸಸ್ ಹುಟ್ಟಿದ ಮನೆ ಕಡೆಯಿಂದ ಬರುತ್ತೆ.
ಸರಿ ಗುರುಗಳೇ,
ಇದು ಬೇಕಂದ್ರೆ ಪರೀಕ್ಷೆ ಮಾಡಿ ನೋಡಿ, ಮ್ಯಾಕ್ಸಿಮಮ್ ನೋಡ್ರಿ, ಅದು ಪ್ರೂವ್ ಆಗಿಲ್ಲ ಅಂದ್ರೆ ನಮ್ಗೆ ಪ್ರಶ್ನೆ ಹಾಕ್ರಿ. ಓಕೆ, ಇದು ಪ್ರೂವ್ ಆಗಿರೋದು, ಅದಕ್ಕೆ ಸುಮಾರು ಮನೆಗಳಲ್ಲಿ ಪ್ರೂವ್ ಆಗಿದೆ, ನನ್ನ ಹತ್ರ ಸಾಕ್ಷಿಗಳಿದ್ದಾವೆ, ರೈಟ್?
ಸರಿ.
ಇದೊಂದು ಆಯ್ತಾ. ಇದು ಹೆಣ್ಣು ಮಗಳದಾದ್ರೆ, ಅದು ಗಂಡು ಮಗಳದಾದ್ರೆ ಹೆಣ್ಣು ಮಗಳದ್ದು ಹೇಗೆ?
ಹೆಣ್ಣು ಮಗಳದು.
ಹೆಣ್ಣು ಮಗಳು ಬೈ ಚಾನ್ಸು ನಮಗೆ ಹೆಣ್ಣು ಮಗಳು ಇದ್ದಾರೆ ಇಲ್ಲಿ.
ಸರಿ ಗುರುಗಳೇ.
ಗಂಡನ ಕಡೆಯವರು ಒಳ್ಳೆ ಕುಳ ಇರ್ತದೆ, ಅಂದ್ರೆ ಆಸ್ತಿ ಪಾಸ್ತಿ ಬೇಜಾನ್ ಇರ್ತದೆ ಅಂತ.
ನಾವು ಹುಡುಗಿ ಕೊಡೋರ್ ಮನೆ.
ಹೌದು ಅಂತ
ಹಾ, ಅವರು ಗೊತ್ತಾಯ್ತು ಗುರುಗಳೇ.
ಕ್ಲಿಯರಾ? ಅಂದ್ರೆ ಅರ್ಥ ಏನು? ಇದು ನಮಗೆ ಆ ರೀತಿಯ ಸಂಬಂಧಗಳನ್ನ ಹಿಡ್ಕೊಳ್ಳುತ್ತೆ ಅಂತ. ಒಳ್ಳೆ ಆಸ್ತಿಯನ್ನೇ ಇವರು ಕೂಡ ಒಳ್ಳೆ ಆಸ್ತಿಯನ್ನೇ ಹುಡ್ಕೋ ಇರೋರ್ನೇ ಹುಡುಕ್ತಾರೆ, ಪ್ಲಸ್ ಅಂತವರೇ ಸಿಗ್ತಾರೆ.
ನೈಋತ್ಯದಲ್ಲಿ. ಹಾ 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 ಸರಿ ಗುರು,
ಅರ್ಥವಾಯ್ತಲ್ಲ? ಒಳ್ಳೆ ಆಸ್ತಿ ಪಾಸ್ತಿ ಇರೋರು, ಎಲ್ಲ ದೊಡ್ಡ ಮನುಷ್ಯರು ಅಂತ ಅನ್ಸ್ಕೊಳ್ಳುವಂತ ವ್ಯಕ್ತಿಗಳೇ ಸಿಗ್ತಾರೆ. ಅಂತ ಮನೆಗೆ ಸೊಸೆಯಾಗಿ ಹೋಗ್ತಾಳೆ. ಅಂದ್ರೆ ಆ ಆ ಒಂದು ಕೆಪಾಸಿಟಿಗೆ ಅವ್ರಿಗೆ ಏನು ಹಣೆ ಬರದಲ್ಲಿದೆ ಆ ಲೆವೆಲ್ಗೆ ಅವ್ರು ದೊಡ್ಡವರು.
ಸರಿ ಗುರುಗಳೇ.
ನಾವ್ ನೋಡ್ಬಿಟ್ಟು ಅಂಬಾನಿನ ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಲ್ಲ.
ಅಲ್ಲ, ಅಂದ್ರೆ ಅವರ ಫ್ಯಾಮಿಲಿಗೆ ಒಂದಂತ ಫ್ಯಾಮಿಲಿಯೇ ಸಿಗ್ತವ್ರೆ ಅಂತ.
ಅಂದ್ರೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಇರ್ತಾರೆ, ಪ್ಲಸ್ ಆಗೇ ಇರ್ತಾರೆ.
ಪ್ಲಸ್ ಅಲ್ಲಿ ಪ್ಲಸ್ ಅಲ್ಲಿ ನೈಋತ್ಯದಲ್ಲಿ ನೀರು ಹೋಗೋದಿದೆ.
ನೀರು ಹೋಗ್ಲೇಬೇಕು. ಬೇಕಂದ್ರೆ ನೀವು ನಿಮ್ಮ ಮನೆಗಳಲ್ಲಿ ನೀವು ನೀವೇ ಚೆಕ್ ಮಾಡಿ, ನಿಮ್ ನಿಮ್ಮ ಮನೆಗಳಲ್ಲಿ ನೀವೇ ಚೆಕ್ ಮಾಡಿ.
ಸರಿ ಗುರುಗಳೇ, ಸರಿ ಗುರು.
ಅದಕ್ಕೆ ನೀವು.